ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು seven days voice news YouTube channel Davanagere. ಸಮಗ್ರ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಸುದ್ದಿ ನೋಡಿದ ನಂತರ ಲೈಕ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ನೀವು ರಸ್ತೆಯಲ್ಲಿ ಬೈಕು ಅಥವಾ ಕಾರು ತೆಗೆದುಕೊಂಡು ಹೋಗ್ತಾ ಇದ್ದರೆ ನಮ್ಮ ಟ್ರಾಫಿಕ್ ಪೊಲೀಸ್ನವ್ರು ನಿಲ್ಲಿಸಿ ನಿಮ್ಮ ರೆಕಾರ್ಡ್ಸು, ಡಿ ಎಲ್ಲು ಎಲ್ಲ ಕೇಳಿದ ಮೇಲೆ ಸ್ಮೋಕ್ ಟೆಸ್ಟ್ ಸರ್ಟಿಫಿಕೇಟ್ ಇದೆಯಾ ಅಂತ ಕೇಳ್ತಾರೆ. ಇರಲಿ, ಸ್ಮೋಕ್ ಟೆಸ್ಟು ವೆಹಿಕಲಿಗಾಯಿತು. ಇಲ್ಲಿ ನೋಡಿ, ಇದು ನಮ್ಮ ದಾವಣಗೆರೆ ಎಸ್ ಎಸ್ ಲೇಔಟ್ ಬಳಿ ಇರೋ ಶಾರದಮ್ಮ ದೇವಿ ದೇವಸ್ಥಾನದ ಸಿಗ್ನಲ್ ಬಳಿ ಸರ್ಕಲ್. ಇದು ತುಂಬ ಪ್ರತಿಷ್ಠಿತವಾದ ಬಡಾವಣೆ ನಮ್ಮ ದಾವಣಗೆರೆಯಲ್ಲಿ. ತುಂಬ ವಿದ್ಯಾವಂತರು, ಪ್ರಜ್ಞಾವಂತರು, ಆರೋಗ್ಯದ ಬಗ್ಗೆ ತುಂಬ ಕಾಳಜಿ ಇರೋರು ಇಲ್ಲಿ ಪಾರ್ಕು ಸುತ್ತಮುತ್ತ ವಾಕಿಂಗ್ ಮಾಡ್ತಾ ಇರ್ತಾರೆ. ಆದರೆ ಇತ್ತೀಚೆಗೆ ಇಲ್ಲೊಂದು ಆಹಾರ್ ಅಂತ ಒಂದು ಫುಡ್, ಅಂದರೆ ಆಹಾರ ಪದಾರ್ಥಗಳ ಮಳಿಗೆ ಆಗಿದೆ. ನಮ್ಮ ಹೋಟೆಲ್ ಒಳಗಡೆ ಇರೋದು ತುಂಬ ಕ್ವಾಲಿಟಿ, ತುಂಬ ಹೈಜಿನಿಕ್ ಅಂತ ವಾದಿಸೋ ಈ ಹೋಟೆಲ್ನವರು ಹೋಟೆಲ್ ಮುಂದೆ ಇಂಥ ಒಂದು ಜನ್ರೇಟ್ರ್ ಬಿಟ್ಟುಕೊಂಡು ಹೊಗೆ ಬಿಡ್ತಾ ಇದ್ದಾರೆ ನೋಡಿ ಸ್ವಾಮಿ. ಇದು ಪ್ರಕೃತಿನ ಹಾಳು ಮಾಡ್ತಾ ಇರೋದಲ್ದೇ ರಸ್ತೆಯಲ್ಲಿ ಹೋಗೋರಿಗೆಲ್ಲ ತುಂಬ ಇರಿಟೇಟ್ ಆಗ್ತಾ ಇದೆ. ಇದನ್ನು ಕೇಳೋರು ಯಾರು? ಕಮಿಷನರ್ ಕೇಳಬೇಕಾ? ಆ ಭಾಗದ ಹೆಲ್ತ್ ಇನ್ಸ್ಪೆಕ್ಟರ್ ಕೇಳಬೇಕಾ? ಯಾರು ಕೇಳಬೇಕು? ಯಾಕೆ ಸುಮ್ಮನಿದ್ದಾರೆ? ಇಂಥ ಪ್ರತಿಷ್ಠಿತ ವಿದ್ಯಾವಂತರು ಇರತಕ್ಕಂಥ ಬಡಾವಣೆಯಲ್ಲಿ ಹೀಗಾದರೆ ಹೇಗೆ ಸ್ವಾಮಿ ಅಂತ ಎಲ್ಲರೂ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈಗಾಗಲೇ ಸಾಕಷ್ಟು ಜನ ಡೆಂಗ್ಯೂ, ಫೀವರ್, ಫ್ಲೂ ಅಂತೇಳಿ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತೊಗೊತಾ ಇದ್ದಾರೆ. ಎಷ್ಟೋ ಜನ ದಿವ್ಸಕ್ಕೆ ದಿವಸಕ್ಕೆ ರೋಗಿಗಳು ಜಾಸ್ತಿ ಆಗ್ತಾ ಇದ್ದಾರೆ. ಕಮಿಷನರ್ ಅವರೇ, ಆರೋಗ್ಯ ಅಧಿಕಾರಿಗಳೇ, ಇದೇನು ಸೊಳ್ಳೆ ಓಡಿಸೋ ಮಿಷಿನ್ ಅನ್ಕೊಂಬಿಟ್ರಾ ಅಥವಾ ಸೊಳ್ಳೆ ಓಡಿಸೋಕ್ಕೋಸ್ಕರನೇ ಇದನ್ನು ಇಲ್ಲಿ ಇಟ್ಬಿಟ್ರಾ ಅಂತ ಜನರಿಗೆ ಅನುಮಾನ ಆಗ್ತಿದೆ. ನೀವು ಈ ಸೊಳ್ಳೆ ಓಡಿಸೋ ಮಿಷಿನ್ನ ದಯವಿಟ್ಟು ಊರು ತುಂಬ ಓಡಾಡಿಸ್ಬೇಕು ಅಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.